ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ ಮತ್ತು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಚಿಕನ್ ಸಾಂಬಾರು ಮಾಡಿದೆ, ಹಾಗೆಯೇ ಅಂದರೆ ಚಿಕನ್ ಚಾಪ್ಸ್ ಮಾಡಿದೆ. ಅದ್ರದ್ದು ಒಂದು ಒಂದು ಇದನ್ನು ಹಾಕಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ಹಾಗೆ ಫುಲ್ಲು ರೊಟೀನು ನಾನು ಇವತ್ತಿಂದು ಸೋಮವಾರದ್ದು ನಾನು ತಿಂಡಿ ಮಾಡಿದ್ದೀನಿ ಪುರಿ ಉಪ್ಪಿಟ್ಟನ್ನು. ಪುರಿ ಉಪ್ಪಿಟ್ಟು ನಾನು ಮಂತ್ರಾಲಯದಲ್ಲಿ ತಿಂದಿದ್ದೆ, ಅದೇ ಥರನೇ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಖಂಡಿತ ರೆಸಿಪಿನೂ ಶೇರ್ ಮಾಡ್ತೀನಿ, ಆಯಿತಾ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವತ್ತು ವೀಳ್ಯದೆಲೆ ಖಾಲಿ ಆಯಿತು, ಒಂದೇ ಒಂದು ವೀಳ್ಯದೆಲೆ ಇತ್ತು, ಅದು ಮತ್ತು ಜೀರಿಗೆನ ಹಾಕಿ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋಣ ಅಂತಂದೆ, ಮನೆಯವರು ಬೇಡ, ಯಾವುದಕ್ಕೆ ಆದರೂ ಏನು ಹೊಂದಾಣಿಕೆ ಆಗುತ್ತೆ ಅದನ್ನು ಮಾತ್ರ ತಗೋ, ಜೇನುತುಪ್ಪ ತಗೋಬೇಡ ಅಂತ ಹೇಳಿದರು. ಯಾಕೆ ಅಂತ ಕೇಳಿದ್ರೆ, ಅದಕ್ಕೆ ಜೇನುತುಪ್ಪ ಖಾಲಿ ಹೊಟ್ಟೆಗೆ ಕುಡಿದ್ರೆ ಸಣ್ಣ ಹಾಕ್ತಾರೆ, ಆದರೆ ತಾಯಿ ಹೊಟ್ಟೆಯಿಂದ ಬಂದಿರತಕ್ಕಂತಹ ಕೊಬ್ಬಿನಂಶ ಎಲ್ಲಿ ತನಕ ಮನುಷ್ಯನಿಗೆ ಇರುತ್ತೋ ಅಲ್ಲಿ ತನಕ ಅವನಿಗೆ ಯಾವುದೇ ಒಂದು ಕಾಯಿಲೆ, ಕಸಾಲೆ, ರೋಗ ರುಜಿನಗಳು ಯಾವುದೂ ಬರೋದಿಲ್ಲ. ಯಾವತ್ತೂ ಅದು ತಾಯಿ ಹುಟ್ಟಿದಾಗ ತಾಯಿ ಎದೆ ಹಾಲಿನಲ್ಲಿ ಅನ್ನ ತಿನ್ನೋದಕ್ಕೂ ಮುಂಚೆ ತಾಯಿ ಎದೆ ಹಾಲು ಕುಡ್ದಿರ್ತಾರಲ್ಲ ಪಾಪು, ಆ ಅಂಶ ದೇಹದಲ್ಲಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿ ತನಕ ನಾವು ಚೆನ್ನಾಗಿರ್ತೀವಿ. ಖಂಡಿತ ಅದು ಜೇನುತುಪ್ಪ ತಗೋಬೇಡ. ಮೈಯಲ್ಲಿರೋ ಬೊಜ್ಜಿನ ಅಂಶ ಎಕ್ಸ್ಟ್ರಾ ಹೋಗಬೇಕು ಅಂತಂದರೆ ಊಟದಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗು, ತೊಂದರೆ ಏನಿಲ್ಲ ಅಂತ ಹೇಳಿದರು. ಯಾವುದೇ ಮನುಷ್ಯ ಆದ್ರೂ ಎಷ್ಟೇ ದಪ್ಪ ಇದ್ರೂ ಆ್ಯಕ್ಟಿವ್ ಆಗಿರಬೇಕು. ಕೆಳಗಡೆ ಕೂತ್ಕೊಂಡ್ರೆ ಕೈನ ನೆಲಕ್ಕೆ ಊರ್ದಿರ, ಮಂಡಿನ ಮಂಡಿನ ಕೈ ಮೇಲೆ ಇಟ್ಕೊಂಡು ಕೆಲಸ ಮಾಡ್ದಿರ, ಕೆಳಗಡೆ ಕೈ ಊರ್ದಿರ ಎದ್ದೇಳಿದ್ರೆ ಅವನೇ ನಿಜವಾಗ್ಲೂ ಆರೋಗ್ಯವಾಗಿದ್ದಾನೆ ಅಂತ ಕೆಲವ್ರನ್ನ ನೋಡಿದ್ದೀನಿ. ಕೈನ ಕೆಳಗಡೆ ಊರ್ಕೊಂಡು ಎದ್ದೇಳೋದು, ಕಸ ಗುಡಿಸ್ಬೇಕಾದ್ರೆ, ಮ ಎಲ್ಲಿ ಸುಮಾರು ಕೆಲಸಗಳನ್ನು ಮಾಡಬೇಕಾದ್ರೆ ಮಂಡಿಗೆ ಕೈನ ತಾಕಿಸ್ಕೊಂಡು ಕೆಲಸ ಮಾಡ್ತಾರೆ. ಅಂದರೆ ಇಡೀ ಬಾಡಿ ಭಾರ ಭಾರವನ್ನು ನಮ್ಮ ಮೊಣಕೈಗೆ ಅಥವಾ ನಮ್ಮ ಏನು ಮೊಳಸಂದು ಅಂತ ಹೇಳ್ತೀವಲ್ಲ, ಅದು ಬ ಅದ್ರ ಮೇಲೆ ಭಾರ ಬಿಟ್ಟು ಮಂಡಿಗೆ ಭಾರ ಬಿಟ್ಟು ಕೆಲಸ ಮಾಡ್ತಾರೆ. ಆ ಥರ ಮಾಡೋರು ಮಾಡೋರಿಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ. ನಿನಗೇನು ಆ ಥರ ಏನೂ ಇಲ್ವಲ್ಲ ಅಂತ ಹೇಳಿದರು. ಓಕೆ ಆಯಿತು. ಯಾಕೆಂದರೆ ನಾನು ನಾನು ಯಾವತ್ತು ನಾನು ಮೆಚರ್ಡ್ ಆದ್ನೋ ಆವಾಗಲಿಂದ ಸ್ವಲ್ಪ ಗುಂಡು ಗುಂಡಕ್ಕೆ ಇರೋದು. ಈ ಮಕ್ಕಳಾದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ದಪ್ಪ ಆಗ್ಬಿಟ್ಟಿದ್ದೀನಿ. ಆದರೆ ಏನು ಮಾಡೋಕ್ಕಾಗೋದಿಲ್ಲ. ಸ್ಮಾರ್ಟ್ ಆಗಬೇಕು ಅಂತ ನಾನೇನಾದ್ರೂ ತುಂಬ ಡಯಟೆಲ್ಲ ಮಾಡೋದಕ್ಕೆ ಹೋದರೆ ಒಂದು ಹೊಟ್ಟೆ ತುಂಬ ಹಸಿವಾಗುತ್ತೆ, ಅದ್ರ ಜೊತೆಗೆ ನನಗೆ ತುಂಬಾ ಸುಸ್ತಾಗುತ್ತೆ. ಅರ್ಧ ಹೊಟ್ಟೆ ಅಂದರೆ ಫುಲ್ ಹೊಟ್ಟೆ ತುಂಬ ತಿನ್ನೋದಿಲ್ಲ, ತಿನ್ನೋದ್ರಲ್ಲಿ ಒಂದು ತುತ್ತು ಎರಡು ತುತ್ತು ಕಮ್ಮಿ ಮಾಡ್ತೀನಿ. ಅಷ್ಟು ಬಿಟ್ಟರೆ ಪೂರ್ತಿ ಊಟನ ಕಮ್ಮಿ ಮಾಡೋದು, ಬರೀ ಸಾಲಡ್ ತೊಗೊಳ್ಳೋದು, ಸೊಪ್ಪು ತೊಗೊಳ್ಳೋದು, ಬರೀ ಒಂದು ಬೌಲ್ ಮೊಸರನ್ನ ತಿನ್ನೋದು, ಅದೆಲ್ಲ ಖಂಡಿತ ಆಗೋದಿಲ್ಲ. ದುಡಿಮೆ ಮಾಡೋರಿಗೆ ಖಂಡಿತ ಅದು ಸಾಧ್ಯನೇ ಇಲ್ಲ ಅಂತ ಅನ್ಬೋದು. ಬಟ್ ಇದು ಅರ್ಧ ಗಂಟೆಗೆ ಒಂದೊಂದು ಗಂಟೆಗೆ ಡ್ರೈ ಫ್ರೂಟ್ಸ್ ತೊಗೊಳ್ಳೋದು, ಈಗ ಟೂ ಅವರ್ಸ್ಗೆ ಒಂದು ಸಲ ಡ್ರೈ ಡ್ರೈ ಫ್ರೂಟ್ಸ್ ತೊಗೊಳ್ಳೋದು, ಆಮೇಲೆ ಹಣ್ಣುಗಳು ತೊಗೊಳ್ಳೋದು, ಈ ಥರ ಎಲ್ಲ ತೊಗೊಳ್ಳೋರಾದರೆ ಮೇಂಟೈನ್ ಮಾಡ್ಬೋದು. ಮೂರೊತ್ತು ಕರೆಕ್ಟಾಗಿ ನಾವು ಇದೇ ರೀತಿ ನಾವು ಫಾಲೋ ಮಾಡ್ಕೊಂಡು ಬಂದರೆ, ಏನಂದ್ರೆ ನಾವು ಡಯಟನ್ನು ಫಾಲೋ ಮಾಡ್ಕೊಂಡು ಬಂದರೆ ಖಂಡಿತ ನಮ್ಮಿಂದ ಸಾಧ್ಯ ಇಲ್ಲ.
ಅದನ್ನು ಮನೆ ಸಹ ಮನೆಯವರು ಹೇಳಿದರು. ಹಾಗಾಗಿ ನಾನು ಅಷ್ಟೇನು the diet ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ತಿನ್ನೋದಲ್ಲಿ ಸ್ವಲ್ಪ ಜಿಡ್ಡಿನಂಶ ಮತ್ತು ಮೈದಾ, ಸಕ್ಕರೆ ಇವೆಲ್ಲ ನಾನು ದೂರನೇ. ಮೈದಾ ಅಂತೂ ಯೂಸೇ ಮನೆಗೆ ತರೋದಿಲ್ಲ. ಸಕ್ಕರೆನ ಮೊನ್ನೆ ಎರಡು ವರ್ಷ ಆಗಿತ್ತು ಸಕ್ಕರೆ ಯೂಸ್ ಮಾಡಿ, ಮೊನ್ನೆನೇ ನಾನು ಪಾಯಸಕ್ಕೆ ತೊಗೊಂಡು ಬಂದು ಹಾಕಿದ್ದು. ಅದನ್ನು ಮನೆಯವ್ರು ಬೈದರು, ಪಾಯಸ ಇದಕ್ಕೆ ಸಕ್ಕರೆನೇ ಹಾಕಬೇಕಾ, ಬೆಲ್ಲ ಹಾಕೋಕ್ಕಾಗಲ್ವಾ ಅಂತ. ಏನು ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಆರೋಗ್ಯ ದೃಷ್ಟಿಯಿಂದ ಒಂದೊಂದು ಸಲ ಮಾಡಬೇಕಾಗುತ್ತೆ, ಇನ್ನೊಂದು ಸಲ ನಾಲಿಗೆಯಿಂದನೂ ನಾಲಿಗೆ ರುಚಿ ಕೇಳುತ್ತಲ್ವ, ಹಾಗಾಗಿ ಓಕೆ ಇರಲಿ. ಇವತ್ತು ಹೇಳಿದ್ನಲ್ಲ ಆವಾಗಲೇ ಪುರಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು. ನಾವು ಯಾವತ್ತೂ ಬೇರೆಯವ್ರ ಕೈಲಿ ಕೆಟ್ಟದ್ದನ್ನು ಅನ್ನಿಸ್ಕೋಬಾರ್ದು. ನಮ್ಮ ಮನೆ ಮೈಂಡಲ್ಲಿ ಯಾವಾಗಲೂ ಕೆಟ್ಟದ್ದನ್ನು ಕೆಟ್ಟದ್ದೇ ಬರ್ತಾ ಇರುತ್ತೆ. ಯಾರು ಏನಂದ್ರೋ, ನಮ್ಮ ಬಗ್ಗೆ ಹಿಂದೆ ಮಾತಾಡ್ತಾ ಇದ್ದಾರೇನೋ, ಅಯ್ಯೋ ನಾನು ಈ ಥರ ಮಾತಾಡಬಾರ್ದಾಗಿತ್ತು ಅಂತ ಮೈಂಡು ಬರ್ತಾ ಇರುತ್ತೆ. ಜೊತೆಗೆ ನಿಮ್ಮನ್ನು ಕೆಲವರು ಹಾಡ್ಕೊಳ್ತಾ ಇರ್ತಾಳೆ, ಇವಳು ಬಾಯಿ ಸರಿ ಇಲ್ಲ, ಇವಳು ಏನೇ ವಿಷಯ ಹೇಳಿದ್ರು ಇನ್ನೊಬ್ಬರು ತೊಗೊಂಡೋಗಿ ಹೇಳ್ತಾಳೆ, ಮನೆ ಹಾಳಿ, ಈ ರೀತಿಯೆಲ್ಲ ಮನೆ ಕೆಲವೊಂದು ಮಾತುಗಳು ಬರುತ್ತೆ. ಇದು ಕಾರಣಕರ್ತರು ಯಾರೂ ಅಲ್ಲ, ನಾವೇನೇ. ಖಂಡಿತವಾಗ್ಲೂ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಜೀವನದಲ್ಲಿ ಬದಲಾಯಿಸ್ಕೊಂಡ್ಬಿಡ್ತು ಅಂದರೆ ಖಂಡಿತವಾಗ್ಲೂ ನಾವು ನಮಗೆ ನಾವು ಗೌರವ ಕೊಟ್ಕೋಬೇಕು, ಬೇರೆಯವ್ರ ಗೌರವ ಕೊಡೋದಿಲ್ಲ. ನಾನು ತಪ್ಪು ಮಾಡಿಲ್ಲಪ್ಪ, ನಾನು ಆ ವಿಚಾರಕ್ಕೆ ಹೋಗೇ ಇಲ್ಲ, ನಾನು ಆ ವಿಚಾರದ ಬಗ್ಗೆ ತಲೆನೇ ಹಾಕೋದಿಲ್ಲ, ನಾನಾಯಿತು ನನ್ನ ಕೆಲಸ ಆಯಿತು, ನಾನು ಅದನ್ನು ಎಷ್ಟೋ ದಿನಗಳಾಯಿತು ನಾನು ಬದಲಾವಣೆ ಮಾಡಿಕೊಂಡು ನನ್ನ ಜೀವನದಲ್ಲಿ ಅಂತ ನಮ್ಮ ಬೆನ್ನನ್ನು ನಾವೇ ತಟ್ಕೋಬೋದು ಖಂಡಿತವಾಗ್ಲು. ಏನಪ್ಪ ಅದು ವಿಚಾರಗಳು? ಖಂಡಿತವಾಗ್ಲೂ ಕೆಲವೊಬ್ಬರು ಏನು ಮಾಡ್ತೀರಾ, ಇದು ಹಾ ಸಾಧ್ಯ ಇಲ್ಲ, ಆದರೆ ಸಾಧ್ಯ ಮಾಡ್ಕೋಬೇಕು. ನಾವು ಮನುಷ್ಯರಾಗಿ ಸಾಧ್ಯ ಮಾಡ್ಕೊಳ್ದಿರೋದು ಯಾವ ವಿಚಾರನೂ ಅಲ್ಲ. ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತೀವಲ್ಲ, ಹಾಗೆ ನಾವು ಖಂಡಿತ ಪ್ರಯತ್ನದಿಂದ ಖಂಡಿತ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದಪ್ಪ ವಿಚಾರ ಅಂತಂದರೆ, ಹಿಂದೆ ಆಗಿರೋದನ್ನು ಮತ್ತೆ ಮತ್ತೆ ರಿವೈಂಡ್ ಮಾಡಿಕೊಂಡು ನೆನಪಿಸ್ಕೊಂಡು ದುಃಖ ಪಡೋದು, ದ್ವೇಷ ಬೆಳೆಸ್ಕೊಳ್ಳೋದು, ಅಸೂಯೆ ಬೆಳೆಸ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ಒಂದು ಆರೋಗ್ಯ ಸಮಸ್ಯೆ ಬರುತ್ತೆ, ಪಕ್ಕ ನೂರಕ್ಕೆ ನೂರು ಆರೋಗ್ಯ ಸಮಸ್ಯೆ ಬರುತ್ತೆ. ಮತ್ತೊಂದು ಏನಂತಂದರೆ, ಆ ವ್ಯಕ್ತಿ ಮೇಲೆ ದ್ವೇಷ ಅಸೂಯೆ ಜಾಸ್ತಿಯಾಗಿ ನಮ್ಮ ಮನೆ ನಮ್ಮ ಮನಸ್ಸನ್ನು ಎರಡನ್ನೂ ಹಾಳು ಮಾಡ್ಕೋತೀವಿ. ಅದನ್ನು ಖಂಡಿತ ಬಿಡೋದಕ್ಕಾಗೋದಿಲ್ಲ, ಆದರೆ ಪ್ರಯತ್ನ ಪಟ್ಟರೆ ಖಂಡಿತ ಬಿಡ್ಬೋದು ಅಂತ ಹೇಳ್ತೀನಿ. ಹಾಗೆ ಬನ್ನಿ, ಪುರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಪುರಿ ಉಪ್ಪಿಟ್ಟಿಗೆ ನಾನು ಜಳ್ಳು ಪುರಿ ಅಂತ ಬರುತ್ತೆ, ಮಾಮೂಲಿ ನಮ್ಮ ಮೈಸೂರು ಕಡೆ ಎಲ್ಲ ಸಿಗುತ್ತಲ್ಲ ಆ ಪುರಿಗಿನ್ನ ಮನೆಯ ಈ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಜಳ್ಳು ಪುರಿ ಅಂತ ಬರುತ್ತೆ, ಆ ಪುರಿನ ನಾವು ಉಪ್ಪು ಉಪ್ಪಿಟ್ಟು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಪುರಿನ ಕ್ಲೀನ್ ಮಾಡಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಅದನ್ನು ಸ್ವಲ್ಪ ಹೊತ್ತು ನೆನೆ ಹಾಕಿ ಈ ಥರ ತೊಳೆಯೋ ತೊಳೆದುಬಿಟ್ಟು ಕ್ಲೀನಾಗಿ ಹಿಂಡಿ ಹಿಂಡಿ ಹಾಕೋದ್ರಿಂದ ಅದರಲ್ಲಿ ನಾವು ಬೂದಿ ಎಲ್ಲ ಹಾಕಿರ್ತಾರಲ್ವ, ಹೊಟ್ಟನ್ನು ಹಾಕಿರ್ತಾರೆ, ಕೆಲವೊಂದು ಸಲ ಮರಳನ್ನೆಲ್ಲ ಇದು ಮಾಡಿರ್ತಾರೆ ಪುರಿನ.
ಆ ಬೂದಿ ಎಲ್ಲ ಇರುತ್ತಲ್ಲ, ಆ ಬೂದಿ ಎಲ್ಲ ಸಂಪೂರ್ಣವಾಗಿ ನೀರಿನ ತಳದಲ್ಲಿ ಉಳ್ಕೊಂಬಿಡುತ್ತೆ. ಹಾಗಾಗಿ ನೀಟಾಗಿ ಒಂದು ಐದು ನಿಮಿಷ ನೆನೆ ಹಾಕ್ತೀನಿ ಪುರಿನ. ನಮ್ಮ ಮೈಸೂರು ಕಡೆ ಪುರಿನ ನೀರಲ್ಲಿ ನೆನೆ ಹಾಕಿದ್ರೆ ಪೇಸ್ಟ್ ಆಗಿಬಿಡುತ್ತೆ. ಅಲ್ಲಿ ಪುರಿನೇ ಬೇರೆ, ನಮ್ಮ ಚಿಕ್ಕಮಂಗ್ಳೂರು ಪುರಿನೇ ಬೇರೆ. ಚಿಕ್ಕಮಂಗ್ಳೂರು ಪುರಿ ತುಂಬ ಚೆನ್ನಾಗಿದೆ. ಮೈಸೂರು ಪುರಿನಲ್ಲಿ ನಾವು ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಓಕೆನಾ? ಹಾಗೆಯೇ ಇಲ್ಲಿ ಪುರಿ ಉಪ್ಪಿಟ್ಟಿಗೆ ನಾನು ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಖಾರ ಮುಂದೆ ಇದ್ದರೆ ಚೆಂದ. ಟೊಮೊಟೊ ಹಣ್ಣು, ಹಾಗೆ ಸ್ವಲ್ಪ ಹುಣಸೆ ರಸ, ಕರಿಬೇವು ಸೊಪ್ಪು, ಈರುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. ಹುಣಸೆ ರಸ ಹಾಕಿದ್ರೇ ಅದಕ್ಕೆ ತುಂಬ ಎರಡು ಒಂದು ಪದಾರ್ಥಗಳಿದ್ದಾವೆ. ಅವೆರಡು ಪದಾರ್ಥ ಯಾವುದು ಅಂದರೆ, ಒಂದು ಹುಣಸೆ ರಸ, ಇನ್ನೊಂದು ಹುರುಗಡ್ಲೆ ಪೌಡರ್. ಇವಿಷ್ಟನ್ನು ಹಾಕೋದ್ರಿಂದ ಪುರಿ ಉಪ್ಪಿಟ್ಟು ಮಾತ್ರ ಸಖತ್ತಾಗಿರುತ್ತೆ. ಖಂಡಿತ ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಎಲ್ಲರೂ ಹೇಗೆ ಮಾಡ್ತಾರೋ ಉಪ್ಪಿಟ್ಟನ್ನು ಅದೇ ಥರನೇ ಪುರಿನ ಹಿಂಡಿ ತೆಗೆದು ಇಟ್ಕೊಂಡ್ಮೇಲೆ ಕಡಲೆ ಪಪ್ಪನ್ನು ಒಂದು ಎರಡು ಸ್ಪೂನಷ್ಟು ಕಡಲೆ ಹುರುಗಡ್ಲೆನ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಪೌಡ್ರನ್ನಾದರೂ ಅಷ್ಟೇ ಎರಡೇ ಸ್ಪೂನ್ ಹಾಕಿ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಮೂರು ಜನ ತಿನ್ನೋಷ್ಟು ಪುರಿ ಉಪ್ಪಿಟ್ಟಾಗಿದೆ ನಾನು ಮಾಡಿರೋದ್ರಲ್ಲಿ. ಮೂರು ಟೊಮೊಟೊ, ಒಂದು ದಪ್ಪದು ಎರಡು ಈರುಳ್ಳಿ, ಕರಿಬೇವು ಸೊಪ್ಪು, ಹಾಗೆಯೇ ಹಸಿಮೆಣಸಿನಕಾಯಿನ ತಗೊಂಡಿದ್ದೀನಿ. ಇದಿಷ್ಟನ್ನು ಸಣ್ಣ ಕಚ್ಕೊಂಡು ಒಲೆ ಮೇಲೆ ಎಣ್ಣೆ ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ಟೊಮೊಟೊ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಹುರ್ಕೋಬೇಕು. ಒಂದೇ ಸಲ ಹಾಕಿ ಹುರಿಬಾರ್ದು, ಒಂದೊಂದಾಗಿ ಹುರ್ಕೊಂಡು ಕೊನೆಯಲ್ಲಿ ನಾವು ಟೊಮೊಟೊ ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಟೊಮೊಟೊ ಹಣ್ಣು ಬಾಡಿದ್ಮೇಲೆ ಹುಣಸೆ ರಸನ ಹಾಕಬೇಕು. ಹುಳಿಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಫಸ್ಟ್ ಒಂದು ಮೂರು ಸ್ಪೂನಷ್ಟು ಹುಣಸೆ ರಸ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ಖಂಡಿತ ಹಾಕೋಬೋದು, ಆಯಿತಾ? ಹುಣಸೆ ರಸ ಹಾಕಿ ಅದನ್ನು ಚೆನ್ನಾಗಿ ಬ ಕುದಿಸ್ಕೋಬೇಕು. ಇದರಲ್ಲಿ ಕುದಿಸಿ ನೀರೆಲ್ಲ ಸುಂಡ್ತಾ ಬರುತ್ತೆ. ಆವಾಗ ಲ ಇದನ್ನು ಉರಿನ ಕಡಿಮೆ ಮಾಡಿಬಿಟ್ಟು ನಾವು ಏನು ಹಿಂಡಿ ಇಟ್ಕೊಂಡಿರ್ತೀವಲ್ಲ ಆ ಪುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡಿಕೊಂಡು ಕೊನೆಯದಾಗಿ ನಾವು ಆ ಎರಡು ಸ್ಪೂನ್ ಹುರ್ಗಡ್ಲೆ ಪೌಡರ್ನ ಹಾಕಿದ್ರೆ ರುಚಿಯಾಗಿರೋ ಉಪ್ಪಿಟ್ಟನ್ನು ರೆಡಿಯಾಗುತ್ತೆ. ರುಚಿಯಾಗಿರಬೇಕು ಅಂದರೆ ಉಪ್ಪು ಹಾಕೋದನ್ನು ಮರ್ತೇ ಬಿಟ್ನಲ್ಲ, ಉಪ್ಪು ಹಾಕೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಬೇಕಂದರೆ ಅರಿಶಿನ ಹಾಕೋಬೋದು, ಬೇಡ ಅಂದರೆ ಇಲ್ಲ. ನನಗೆ ಅರಿಶಿನ ಹಾಕಿದ್ರೆ ಈ ಪುರಿ ಉಪ್ಪಿಟ್ಟಿಗೆ ನನಗಿಷ್ಟ ಆಗೋದಿಲ್ಲ, ಅದಕ್ಕೇ ನಾನು ಅರಿಶಿನ ಹಾಕಿಲ್ಲ. ಬೇಕಂದರೆ ಖಂಡಿತ ಅರಿಶಿನ ಹಾಕ್ಕೊಳ್ಳಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಹಾಗೆಯೇ ಬನ್ನಿ ಮಾತಾಡ್ತಿದ್ದೀವಿ ಅಲ್ವಾ, ನಾವು ಯಾವತ್ತೂ ಹಿಂದೆ ಆಗಿರೋದನ್ನು ಖಂಡಿತ ನೆನಪು ಮಾಡ್ಕೋಬಾರ್ದು. ನೆನೆಸ್ಕೊಳ್ದಿದ್ರೆ ವಿಧಿ ಇಲ್ಲ. ಅದರಲ್ಲೂ ಕೋಪ ಬರೋ ಅಂಥದ್ದು, ಮನಸ್ಸು ನೋವಾಗಿರೋ ಅಂಥದ್ದು, ಅವಮಾನ ಆಗಿರೋ ಅಂಥದ್ದು, ಇದನ್ನೆಲ್ಲ ನೆನೆಸ್ಕೊಂಡು ಕೊರಗೋ ಬದಲು ಮುಂದೆ ಜೀವನನ ಯಾವ ರೀತಿ ತೊಗೊಂಡೋಗ್ಬೇಕು ಅಂತ ಆಲೋಚನೆ ಮಾಡಿದ್ರೆ ನಮ್ಮ ದಾರಿ ಖಂಡಿತ ಕಾಣುತ್ತೆ. ನಾವು ಆಲೋಚನೆ ಮಾಡಿ ಕೊರಗ್ತಾ ಕೂತ್ಕೊಂಡಾಗ ಅವ್ರ ಮುಖ ನೋಡಿದ ತಕ್ಷಣ ದ್ವೇಷ ಬರುತ್ತೆ, ಮುಖದಲ್ಲಿ ಭಾವನೆಗಳು ಚೇಂಜ್ ಆಗುತ್ತೆ. ಅವ್ರ ಮುಖ ನೋಡಿದ ತಕ್ಷಣ ತಕ್ಷಣ ನನ್ನ ಫೇಸ್ ಆಟೋಮೆಟಿಕ್ಕಾಗಿ ಚೇಂಜ್ ಆಗಿಬಿಡುತ್ತೆ. ಅದೆಲ್ಲ ಬೇಡ, ಯಾವಾಗಲೂ ನಗ್ತಾ ಇರೋಣ. ಶತ್ರುಗಳ ಎದುರುಗಡೆ ನಾವು ನಗ್ನಗ್ತಾ ಇದ್ದರೆ ಅವ್ರಿಗೆ ಇನ್ನೂ ಹೊಟ್ಟೆ ಉರಿ ಜಾಸ್ತಿ ಆಗುತ್ತೆ. ಎಷ್ಟೇ ಉಗಿದ್ರೂ ಇವಳಿಗೆ ಮನ್ಸು ಕಾಲ್ಕೊಳ್ತಾರೆ ನಗ್ ನಗ್ತಾ ಇರ್ತಾಳೆ ಅಂತ ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಕೊನೆಗೆ ಲಾಸ್ಟಿಗೆ ನಾವು ಹೇಗಿರ್ತೀವೋ ಹಾಗೆ ಇರೋದಕ್ಕೆ ಪ್ರಯತ್ನ ಪಡ್ತಾರೆ, ಓಕೆನಾ? ಹಾಗೆಯೇ ಬೇರೆಯವ್ರ ಹತ್ರ ಬೇ ನಮ್ಮ ನಮ್ಮ ನಾವಲ್ದಿರ ನನ್ನ ಉದಾಹರಣೆಗೆ ನನ್ನನ್ನು ಬಿಟ್ಟು ಬೇರೆಯವ್ರ ಹತ್ರ, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸೊಸೆಯಿಂದಾಗಿರ್ಬೋದು, ಅತ್ತಿಗೆ ನಾದಿನಿಯರಾಗಿರ್ಬೋದು, ಅತ್ತೆಯಂದಿರಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಪ್ರಾಣ ಸ್ನೇಹಿತರಾಗಿರ್ಬೋದು, ಪರಿಚಯದರಾಗಿರ್ಬೋದು, ಯಾರೇ ಆದ್ರೂ ಅತಿಯಾಗಿ ಮಾತಾಡಲಿಕ್ಕೆ ಹೋಗಬೇಡಿ. ಕೆಲವೊಂದು ವಿಚಾರಗಳನ್ನು ಗೊತ್ತಿದ್ರೂ ಗೊತ್ತಿಲ್ಲದಿರೋ ಹಾಗೆ ಇರಬೇಕು, ಕೆಲವೊಂದು ವಿಚಾರಗಳನ್ನು ತಿಳ್ಕೋಬೇಕು, ಕೆಲವೊಂದು ವಿಚಾರಗಳನ್ನು ತಿಳಿಸಿ ಹೇಳಬೇಕಾಗುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಿರೋ ಹಾಗೆ ನಿಮ್ಗೇನಾದರೂ ಯಾವ್ದಾರ ಔಷಧಿ ಅಥವಾ ಔಷಧಿ ಔಷಧಿ ಕೊಡೋ ಸ್ಥಳಗಳು ನಿಮ್ಗೇನಾದ್ರು ಗೊತ್ತಿದ್ರೆ ಖಂಡಿತ ಬೇರೆಯವ್ರು ಏನಾದರೂ ಕೇಳಿದರೆ ಹೇಳಿ, ಇಂಥ ಕಡೆ ಹೋಗಿ. ಅವರಾಗಿದ್ದವ್ರು ಕೇಳಿದ್ರೆ ನೀವಾಗಿ ಹೇಳೋಕೆ ಹೋಗಬೇಡಿ, ಇಂಥ ಕಡೆ ಹೋಗಿ ಅಂತ ಹೇಳಿ. ಅದೇ ಆರೋಗ್ಯ ಸಮಸ್ಯೆ ಏನಾದ್ರು ಆಗಿ ನಿಮ್ಮನೇಲಿ ಏನಾದ್ರು ಮಾತ್ರೆ ಔಷಧಿ ಕೊಟ್ಟು ಅವ್ರಿಗೇನಾದ್ರು ಎಡವಟ್ಟಾದರೆ ಅಂಥ ಕೆಲಸ ಮಾಡಬೇಡಿ. ನಮ್ಮನೇಲಿ ಮಾತ್ರೆ ಇದ್ದರೆ ಕೊಡ್ತೀನಿ ಬಾ, ಔಷಧಿ ಇದೆ ಕೊಡ್ತೀನಿ ಬಾ, ಆಯಿಂಟ್ಮೆಂಟ್ ಇದೆ ಕೊಡ್ತೀನಿ ಬಾ, ಹಚ್ಚು ಅಂತ ನೀವೇನಾದರೂ ಕೊಟ್ಟರೆ ಅದೇನು ಇನ್ನೊಂದು ಎಡವಟ್ಟಾಗುತ್ತೆ. ಅಂಥ ಮೆಡಿಕಲ್ಗೆ ಸಂಬಂಧಪಟ್ಟ ವಿಚಾರವಾಗಿ ನೀವು ಖಂಡಿತ ಹೋ ಹೋಗೋಕ್ಕೆ ಹೋಗಬೇಡಿ. ಹಾಗೇನೆ ಅವ್ರ ಫ್ಯಾಮಿಲಿ ವಿಚಾರವನ್ನು ನೀವು ಕೇಳಲಿಕ್ಕೆ ಹೋಗಬೇಡಿ, ನಿಮ್ಮ ಫ್ಯಾಮಿಲಿ ವಿಚಾರವನ್ನು ಅವ್ರಿಗೆ ಹೇಳಕ್ಕೆ ಹೋಗಬೇಡಿ. ಒಂದು ವಿಚಾರ ತಿಳ್ಕೋಬೇಕು ಏನಂದರೆ, ನಮ್ಮ ಎದುರುಗಡೆ ವ್ಯಕ್ತಿ ನಮ್ಮನ್ನು ಯಾವಾಗ ಗೊತ್ತಾ ಗಂಡ, ಮಕ್ಕಳು, ನಾದಿನಿದಿರು ಬಗ್ಗೆ ಕೇಳೋದು. ನಾವು ಯಾವತ್ತು ನಮ್ಮ ಕುಟುಂಬದ ವಿಚಾರಗಳನ್ನು ಅವ್ರ ಹತ್ರ ಹೇಳ್ಕೊಳ್ತೀವೋ ಆವಾಗ ಮಾತ್ರ ಕೇಳೋಕ್ಕೆ ಸಾಧ್ಯ. ಅದಲ್ಲದೆ ಖಂಡಿತ ಕೇಳೋದಕ್ಕಾಗೋದಿಲ್ಲ. ಗೊತ್ತೋ ಗೊತ್ತಿಲ್ಲದಿರೋ ಅಕಸ್ಮಾತ್ ಕೇಳಿದ್ರೂ ನಮ್ಮ ಫ್ಯಾಮಿಲಿ ವಿಚಾರ ಬೇಡ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಬಂದರೆ ಅವ್ರು ಇನ್ನೊಂದು ಸಲ ಕೇಳೋಕೆ ಹೋಗೋದಿಲ್ಲ. ಹಾಗಾಗಿ ನಮ್ಮ ವಿಚಾರವನ್ನು ಅವ್ರ ಹತ್ರ ನಾವು ಹೇಳೋದು ಬೇಡ, ನಾವು ಹೇಳಿದ್ರೆ ತಾನೇ ಅವ್ರು ಕೇಳೋದು. ಹಾಗಾಗಿ ನಾವು ಹೇಳೋದು ಬೇಡ, ಅವರ ವಿಚಾರವನ್ನು ನಾವು ಕೇಳಿದರೆ ತಾನೇ ಅವ್ರು ಹೇಳೋದು, ನಾವು ಕೇಳೋದು ಬೇಡ. ಅಪ್ಪಿ ತಪ್ಪಿ ಅವ್ರ ಕಷ್ಟ ಸುಖ ಏನಾದರೂ ಹೇಳ್ಕೊಳ್ತು, ನನ್ನ ಗಂಡ ಹಾಗೆ ಅತ್ತೆ ಮಾವ ಹೀಗೆ ಅಂತಂದರೆ ಹಾಂ ಹ್ಞೂ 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 ಅಂದ್ಕೊಂಡೇ ಬನ್ನಿ. ಅದ್ಯಾಕಾಯ್ತು ಹಿಂಗಲ್ವ ಹೀಗ, ಅಯ್ಯೋ ನಿನ್ನ ಗಂಡ ಅಲ್ವಾ ತಂದಾಕೋದು, ಅಯ್ಯೋ ನೀ ಅವಳಿಗೂ ಕೊಡಬೇಕಾ, ನಿಮ್ಮ ಅತ್ತೆ ಮಗೂ ಕೊಡಬೇಕಾ, ನಿಮ್ಮ ಅತ್ತೆಗೂ ದುಡ್ಡು ಕಳಿಸ್ಬೇಕಾ, ನಿಮ್ಮ ನಾದಿನಿನೂ ಓದಿಸ್ಬೇಕಾ, ಮದುವೆ ಮಾಡಿ ಸಾಲ ಮಾಡ್ಕೊಂಡಿದ್ದೀರಾ, ಇನ್ನೂ ಸಾಕಾಗಲ್ವಂತ ಅವಳಿಗೆ ಇನ್ನೂ ಕೊಡಬೇಕಾ ದುಡ್ಡು, ಈ ಥರ ಕೆಲವೊಂದು ಸಂಸಾರಕ್ಕೆ ಸಂಬಂಧಪಟ್ಟಿರೋ ವಿಚಾರಗಳಲ್ಲಿ ದಯವಿಟ್ಟು ಮೂಗು ತೋರ್ಸೋದಕ್ಕೆ ಹೋಗಬೇಡಿ. ಒಳಗವರಾಗಿರಲಿ, ಸಂಬಂಧಿಕರಾಗಿರಲಿ ಅಥವಾ ಹೊರಗಡೆಯವರಾಗಿರಲಿ, ದಯವಿಟ್ಟು ಇಂಥ ವಿಚಾರಕ್ಕೆ ಮಾತಾಡೋಕ್ಕೆ ಹೋಗಬೇಡಿ. ನಾದಿನಿಯರ ವಿಚಾರವಾಗಿ ಮಾತಾಡ್ತಾ ಇದ್ದರೆ ಕೇಳಿ ಕೇಳ ಕೇಳಿ ಒಂದು ಟೈಮಿಂಗ್ಸ್ ಲೆಕ್ಕ ಹಾಕ್ಕೊಳ್ಳಿ. ಮಾತಾಡೋಕ್ಕೆ ನಿಂತಾಗ ಜಸ್ಟ್ ಐದು ನಿಮಿಷ ಐದು ನಿಮಿಷ ಆಗ್ತಿದ್ದಂಗೆ ನೋಡಮ್ಮ ನಿನ್ನ ವಿಚಾರ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ನೀವು ಹತ್ತನೇ ಅದಕ್ಕೆ ನಾದಿ ನಾದಿನಿರು, ನಾಳೆ ನಾವು ಒಂದು ಮಾತಂದು ಅದು ಇನ್ನೂ ಇನ್ನೊಂದು ಹೋಗಿ ತಿರಿಕೊಳ್ಳೋದು ಬೇಡ, ನೀವು ನೀವೇ ಏನೋ ಸರಿ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಜಾಗ ಖಾಲಿ ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ಕೂತ್ಕೊಂಡು ಮಾತಾಡೋದು, ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಮಾತಾಡೋದು, ನಿಮ್ಮ ಮನೆಗೆ ಕರೆದು ಮಾತಾಡೋದು, ಕಾಫಿ ತಿಂಡಿ ಎಲ್ಲ ಕೊಟ್ಟು ಮಾತಾಡೋದು, ಅಥವಾ ಏನಾದ್ರು ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು ಕೂತ್ಕೊಂಡು ಮಾತಾಡೋದು, ಆ ತಪ್ಪು ಕೆಲಸವನ್ನು ಖಂಡಿತವಾಗ್ಲೂ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಕೆಲವೊಂದು ವಿಚಾರಗಳಲ್ಲಿ ಏನಂತಂದರೆ, ಎಷ್ಟೋ ಜನ ನೋಡಿದ್ದೀನಿ, ಗಂಡ ಹೊರಗಡೆ ಕೆಲಸ ಮಾಡ್ತಾ ಇರ್ತಾರೆ, ಪಾಪ ಹೆಂಡ್ತಿ ಎಲ್ಲೋ ಮಕ್ಕಳು ಕಟ್ಕೊಂಡು ಬಾಡಿಗೆ ಮನೇಲಿ ಇರ್ತಾರೆ. ಈ ಅಕ್ಕಪಕ್ಕದವ್ರು ಒಂದು ಅನುಮಾನ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ, ಓ ಗಂಡ ಇದಾನಾ ಇಲ್ವಾ, ನಿಜವಾಗ್ಲೂ ಅವನು ಅವಳ ಗಂಡನಾ, ಅಥವಾ ಇಟ್ಕೊಂಡಿರೋನಾ ಅಥವಾ ಕಟ್ಕೊಂಡಿರೋನಾ, ಇವನು ಯಾಕೆ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಅಥವಾ ಆರು ತಿಂಗಳಿಗೆ ಒಂದ್ಸಲಿ ಬರ್ತಾನೆ, ಗಂಡನೇ ಅಲ್ಲ ಅಂತ ತೀರ್ಮಾನ ಡಿಸೈಡ್ ಮಾಡೇ ಬಿಡ್ತಾರೆ. ನೀವು ಆಧಾರ್ ಕಾರ್ಡ್ ಕೊಡಿ, I D card ತೋರಿಸಿ, ಏನೇ ತೋರಿಸಿದ್ರು ಈ ಅಕ್ಕಪಕ್ಕ ಕುತಂತ್ರಿಗಳು ಡಿಸೈಡ್ ಮಾಡೇ ಬಿಡ್ತಾರೆ. ಅವ್ರ ಹತ್ರ ನೀವು ಮಾತ್ರ ಖಂಡಿತವಾಗ್ಲೂ ತುಂಬ ಎಚ್ಚರಿಕೆಯಾಗಿರಬೇಕು. ಅಂಥವ್ರು ಹೇಗಿರುತ್ತೆ ಬುದ್ಧಿ ಅಂದರೆ, ಕೆತ್ಕಿ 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 ಪ್ರಶ್ನೆಗಳ ಪ್ರಶ್ನೆ ಪ್ರಶ್ನೆಗಳ ಪ್ರಶ್ನೆ ಸೈಡ್ ಕ್ವಶನ್ಗಳು ಹಾಕೋದು ಜಾಸ್ತಿ. ಅವ್ರ ಹತ್ರ ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಇಡಿ ಇರಿ. ನಿಮ್ಮನೆಗೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ನೀವೇನು ಬಟ್ಟೆ ಹಾಕೋತೀರಾ, ನೀವು ಎಷ್ಟು ಗಂಟೆಗೆ ಮನೆಯಿಂದ ಹೋದ್ರಿ, ಎಷ್ಟು ಗಂಟೆಗೆ ಮನೆಗೆ ಬಂದ್ರಿ, ನೀವು ಸ್ನಾನ ಮಾಡಿದ್ದೀರಾ ಇಲ್ವಾ, ನಿನ್ನೆ ಬಟ್ಟೆನ ಇವತ್ತು ಹಾಕೊಂಡಿದ್ದೀರಾ, ಎಲ್ಲನೂ ಗಮನಿಸ್ತಾರೆ. ಮಾಡೋದಕ್ಕೆ ಏನು ಕೆಲಸ ಇರಲ್ವಲ್ಲ ಅಂಥವ್ರು ಖಂಡಿತವಾಗ್ಲೂ ಗಮನಿಸ್ತಾರೆ. ಹುಷಾರಾಗಿರಿ. ಒಬ್ಬರ ಹತ್ರ ಹೆಚ್ಚಾಗಿ ಮಾತಾಡಿದ್ರು ಕಷ್ಟ, ಕಮ್ಮಿ ಮಾತಾಡಿದ್ರು ಕಷ್ಟ. ನಿಮ್ಮ ಕಾನು ಅವ್ರು ಏನಾದರೂ ಯಾವ ಊರು ಏನು ಅಂತಂದ್ರೂ ನೀವು ಇರೋ ವಿಚಾರ, ನಾವು ಇಂಥ ಊರವರು ಇಂಥ ಕೆಲಸ ಮಾಡ್ತಾಯಿದ್ದಾರೆ, ನೂರೆಂಟು ಕೊಂಕು ಮಾತುಗಳು ಆಡಿದ್ರೂ ಅವ್ರ ಹತ್ರ ಕೂತು ನಿಂತು ಮಾತಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವರು ಎಷ್ಟೇ ನೀವು ಅವರನ್ನು ಚೆನ್ನಾಗಿ ನೋಡಿಕೊಂಡ್ರು ಅವರು ನಮ್ಮ ವಿರುದ್ಧ ಮಾತಾಡೋದು ಬೇಡ ಅಂತ ಅವರಿಗೆ ತಿಂಡಿ ಕೊಡೋದು, ಕಾಫಿ ಕೊಡೋದು, ಅವ್ರನ್ನ ಎಲ್ಲಾರು ಹೊರಗಡೆ ಕರ್ಕೊಂಡು ಹೋಗೋದು, ಅವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದು, ಇದೆಲ್ಲ ಮಾಡಿದ್ರೂ ಅವ್ರು ಯಾವತ್ತೂ ನಿಮ್ಮ ಬಗ್ಗೆ ಕೊಂಕು ಮಾತಾಡೇ ಮಾತಾಡ್ತಾರೆ. ವಿಷ ವಿಷಾನೇ, ಅಮೃತ ಆಗಕ್ಕೆ ಸಾಧ್ಯ ಇಲ್ಲ, ಅದನ್ನು ತಿಳ್ಕೊಳ್ಳಿ. ಹಾಗೆಯೇ ಅತ್ತೆ ಮಾವ ನಾದಿನಿಯರ ವಿಚಾರವನ್ನು ದಯವಿಟ್ಟು ಹೊರಗಡೆಯವ್ರ ಹತ್ರ ಎಷ್ಟೇ ಸ್ನೇಹಿತರಾದ್ರೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಗಂಡನ ವಿಚಾರವನ್ನು ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಗಂಡ ನಿಮಗೆ ತುಂಬ ಪ್ರೀತಿಸ್ತಾ ಇದ್ದಾನಾ, ಖಂಡಿತ ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡು ಸಂತೋಷ ಪಡಿ. ನಿಮ್ಮ ಸ್ನೇಹಿತರ ಹತ್ರ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಹೊಟ್ಟೆ ಉರಿ ಪಟ್ಕೊಳ್ತಾರೆ ಕೆಲವರು ಸ್ನೇಹಿತೆಯರು, ಖಂಡಿತ ಹೊಟ್ಟೆ ಪ ಹೊಟ್ಟೆ ಉರಿ ಪಟ್ಕೊಳ್ತಾರೆ. ಸ್ನೇಹಿತರು ಸ್ನೇಹಿತೆಯರು ಇಬ್ಬರು ಅಷ್ಟೇ. ಹೆಂಡ್ತಿ ತುಂಬ ಪ್ರೀತಿಸ್ತಾಳೆ, ಹೆಂಡ್ತಿ ಗಂಡನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಅಂದಾಗ, ಗಂಡ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ ಅಂದಾಗ ಪ್ರೀತಿಸ್ತಾರೆ. ಅಲ್ಲಿ ಏನಾದರೂ ಕೊಂಕುಗಳನ್ನು ಹುಡ್ಕೋಕೆ ಶುರು ಮಾಡ್ತಾರೆ, ಹುಳಿ ಹಿಂಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮ ಸಂಸಾರದ ಮೇಲೆ ಅವ್ರಿಗೆ ಕಣ್ಣು ಬೀಳುತ್ತೆ, ಹುಷಾರಾಗಿರಿ. ಎಲ್ಲರೂ ಹಾಗಿರೋಲ್ಲ ಮೇಡಮ್, ಎಲ್ಲರೂ ಒಳ್ಳೆಯವರು ಇರ್ತಾರೆ ಅನ್ ಅನ್ಬೋದು, ಎಲ್ಲರೂ ಒಳ್ಳೆಯವರು ಇರೋದಿಲ್ಲ. ಖಂಡಿತವಾಗ್ಲೂ ನೂರರಲ್ಲಿ ಒಬ್ಬರೋ ಇಬ್ಬರು ಒಳ್ಳೆಯವರು ಇರೋದು. ಹೊಟ್ಟೆ ಒಳಗಡೆ ಉರಿ ಪಟ್ಕೊಳ್ಳೋರು ತುಂಬ ಜಾಸ್ತಿ ಇರ್ತಾರೆ ಅನ್ಕೊ ಅಂದ್ಕೊಳ್ಳಿ. ಹಾಗೆ ನೀವೇನು ಸೇವಿಂಗ್ಸ್ ಮಾಡಿಟ್ಕೊಂಡಿರ್ತೀರ ಅದು ನಿಮ್ಮಲ್ಲೇ ಇರಲಿ, ದುಂದು ವೆಚ್ಚ ಬೇಡ, ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಗಂಡನಿಗೆ ನಿಮ್ಮ ನಿಮಗೆ ಮಾತ್ರ ಗೊತ್ತಿದ್ರೆ ಸಾಕು. ಬೇರೆಯವ್ರಿಗೆ ನಾನು ಒಡವೆ ತಗೊಂಡೆ, ಸ್ಯಾರಿ ತಗೊಂಡೆ, ಸೈಟ್ ತಗೊಂಡೆ, ಮನೆ ತಗೊಂಡೆ, ಈ ಥರದ್ದು ಕೆಲವೊಂದು ವಿಚಾರಗಳನ್ನು ನೀವು ಹೇಳಲಿಕ್ಕೆ ನೀವು ಹೋಗಬೇಡಿ. ಹಾಗೆಯೇ ಬೇರೆಯವರು ಕೆಲವರು ಏನು ಮಾ ಏನು ಮಾಡ್ತಾರೆ ಗೊತ್ತಾ, ಎಲ್ಲಿಂದ ಬಂದೆ, ಎಲ್ಲಿಂದ ದುಡ್ಡು ಬಂತು, ನಿಮ್ಮ ಮನೆಯವರೇ ಬರಲಿಲ್ವಲ್ಲ, ಎಲ್ಲಿಂದ ತಂದೆ ದುಡ್ಡು, ಈ ಥರ ಎಲ್ಲ ಕ್ವಶನ್ ಕೇಳ್ತಾರಲ್ವ. ಸಾಧ್ಯ ಆದರೆ ಆ ಥರದ ಏರಿಯಾದಲ್ಲಿ ನೀವು ವಾಸ ಮಾಡಲಿಕ್ಕೆ ಹೋಗಬೇಡಿ. ಕ ಸಾಧ್ಯ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗುತ್ತೆ ಅಂದರೆ ಇರಿ, ಇಲ್ಲಾಂದರೆ ಖಂಡಿತ ನೀವು ಹೊರಗಡೆ ಬೇರೆ ಏರಿಯಾದಲ್ಲಿ ನಿಶ್ಶಬ್ದವಾಗಿರೋ ಸೈಲೆಂಟಾಗಿರೋ ಏರಿಯಾಗಳು ತುಂಬ ಸ್ವಲ್ಪ ಕಾಸ್ಟ್ಲಿ ದುಡ್ಡಾದ್ರೂ ಒಳ್ಳೊಳ್ಳೆ ಏರಿಯಾಗಳಲ್ಲಿ ಮನೆ ಸಿಗುತ್ತೆ. ಖಂಡಿತ ಆ ಥರ ಕಡೆ ಬಾಡಿಗೆ ಏನಾದ್ರು ಮಾಡ್ಕೊಂಡಿದ್ರೆ ಖಂಡಿತ ಶಿಫ್ಟ್ ಆಗಿಬಿಡಿ ಅಂತಲೇ ಹೇಳ್ತೀನಿ. ಅದರ ಜೊತೆಗೆ ಮನೆಯಲ್ಲಿ ಅತ್ತಿಗೆ ಅತ್ತಿಗೆ ನಾದಿನಿಯರಿಗೆ, ಓರೋರ್ಗಿತ್ತಿಯರಿಗೆ, ಭಾವಂದರಿಗೆ, ಮೈ ಮೈದಂದಿಯರಿಗೆ, ಅತ್ತೆ ಮಾವಂದರಿಗೆ, ಓರ್ಗಿದೆ ಓರ್ಗಿತಿಯರ ಅಪ್ಪ ಅಮ್ಮ ಅಣ್ಣ ತಮ್ಮಂದಿರಿಗೆ ಗೌರವ ಕೊಟ್ಟು ಅವರು ಏನೇ ತಪ್ಪು ಒಪ್ಪುಗಳು ಮಾಡಿದ್ರೂ ಸಹ ಫ್ಯಾಮಿಲಿಯವ್ರನ್ನ ಯಾವತ್ತೂ ಬಿಟ್ಟುಕೊಡೋದಕ್ಕೆ ಹೋಗಬೇಡಿ. ಇನ್ನೊಬ್ಬರ ಮುಂದೆ ನಿಮ್ಮ ಫ್ಯಾಮಿಲಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗಬೇಡಿ. ಈಗ ನಿಮ್ಮ ಓರ್ಗಿತಿ ನೀವೇನೇ ತಪ್ಪು ಮಾಡಿದ್ರೂ ಬೇರೆ ಬೇರೆಯವ್ರ ಮುಂದೆ ಹೇಳಬಾರ್ದು. ಇನ್ನೊಬ್ಬರು ಓರ್ಗಿತಿನೋ, ಅತ್ತೆನೋ, ನಾದಿನೋ, ಅತ್ತಿಗೆನೋ ಅಥವಾ ಅಕ್ಕಪಕ್ಕದವ್ರ ಹತ್ರನೋ ಇಲ್ಲ ನಿಮ್ಮ ಸ್ನೇಹಿತರ ಹತ್ರನೋ ಸ್ನೇಹಿತರ ಹತ್ರನೋ ಖಂಡಿತ ಹೇಳೋಕೆ ಹೋಗಬಾರ್ದು. ಹೇಳೋಕೆ ಹೋದಾಗ ಯಾವುದಾದ್ರು ಒಂದು ರೂಪದಲ್ಲಿ ಖಂಡಿತ ಕಿವಿಗೆ ಬೀಳೇ ಬೀಳುತ್ತೆ. ನಿಮ್ಮ ಬಾಯಿಂದ ಹೊರಟಿರ್ತಕ್ಕಂಥ ಶಬ್ದ ನಿಮ್ಮ ಹತ್ರನೇ ಬರುತ್ತೆ. ಅದನ್ನು ನೆನಪಲ್ಲಿಟ್ಕೊಳ್ಳೋದು ಯಾವುದೇ ಆದರೂ ಅಷ್ಟೇ ಖಂಡಿತ ಹೇಳೋಕೆ ಹೋಗ್ಬೇಡಿ. ಕೇಳ್ತಾರೆ ನಿಮ್ಮ ಓರ್ಗಿತಿಯರು ಜಗಳ ಆಡಲ್ವಾ, ಮುಖ ಮುನ್ಸಿಲ್ವಾ ಅಂತ. ಓರ್ಗಿತಿಯರು ಅಂದಮೇಲೆ ಮನೆ ಅಂದಮೇಲೆ ಜಗಳ ಕದನ ಮಾತುಕತೆ ಎಲ್ಲ ಇರುತ್ತೆ. ಅದನ್ನೆಲ್ಲ ನಾವು ದೊಡ್ಡದು ಮಾಡ್ಕೊಂಡು ಹೋಗಲ್ಲ, ನಾವು ಅಲ್ಲಲ್ಲೇ ತೀರ್ಮಾನ ಮಾಡ್ಕೊಳ್ತೀವಿ ಅಂತ ಅಲ್ಲೇ ಮುಚ್ಚಾಕ್ಬಿಡಿ. ಯಾವುದನ್ನು ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಹೋಗ್ಬೇಡಿ. ಈ ಓರ್ಗಿತಿ ಮಾತಾಡಿರೋದನ್ನ ಅವ್ರಿಗೆ ಹೇಳೋದು, ಅವರು ಹೋಗಿ ಓರ್ಗಿತಿ ಮಾತಾಡಿರೋದನ್ನ ಇವ್ರಿಗೆ ಹೇಳೋದು, ಅತ್ತೆ ಮಾವನಿಗೆ ಹೇಳೋದು, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ಹಿತ್ತಾಳೆ ಕಿವಿಯವರು, ಪಿಟಿಂಗಿಡೋರು ತುಂಬ ಜನ ಇರ್ತಾರೆ. ಅಂಥವ್ರ ಮುಂದೆ ಎಚ್ಚರಿಕೆಯಿಂದ ಇರಿ. ಏಕೆಂದರೆ ಬತ್ತಿ ಇಡೋದು ಜಾಸ್ತಿ ಇರ್ತಾರೆ, ನಿಮ್ಮ ನಿಮ್ಮ ನಿಮ್ಮಲ್ಲೇ ತಂದಿಡೋರು ಇರ್ತಾರೆ. ಅಂಥವರಿಂದ ಆದಷ್ಟು ದೂರ ಇರಿ, ಗುಟ್ಟನ್ನ ಮೇಂಟೈನ್ ಮಾಡಿ ಅವ್ರ ಹತ್ರ, ಆಯಿತಾ? ಹಾಗೆಯೇ ಇಲ್ಲಿ ನಾನು ಇವಾಗ ಚಿಕನ್ ಚಾಪ್ಸ್ನ ಮಾಡ್ತಾಯಿದ್ದೀನಿ. ಚಿಕನ್ ಚಾಪ್ಸ್ಗೆ ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿಯನ್ನು ಬಳಸ್ತಾ ಇಲ್ಲ. ಈರುಳ್ಳಿನ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಹಾಕಿದ್ದೀನಿ, ನೋಡಿದ್ರಲ್ಲ, ಅಷ್ಟೇ ಒಗ್ಗರಣೆಗೆ ಹಾಕಿರೋದು. ನಾನು ರುಬ್ಲಿಕ್ಕೆ ಈರುಳ್ಳಿ ಬಳಸ್ತಾ ಇಲ್ಲ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ, ಮೆಣಸು, ಹಾಗೆ ಸೋಂಪನ್ನು ಹಾಕಿದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ ಸೋಂಪು ಹಾಕೋದ್ರಿಂದ. ಹಾಕ್ಕೊಂಡು ಎಲ್ಲನೂ ನೈಸಾಗಿ ರುಬ್ಕೊಂಡು ಅದಾದ ಮೇಲೆ ಒಲೆ ಮೇಲೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕಿ ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಈರುಳ್ಳಿನ ಹಾಕಿ ಚಿಕನನ್ನು ಹಾಕಿ ಚೆನ್ನಾಗಿ ನೀರು ಬಿಟ್ಟು ಸುಂಡೋ ತನಕ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ನಾವೇನು ತೆಂಗಿನಕಾಯಿ, ಈರುಳ್ಳಿ, ಸಾರಿ ಸಾರಿ ತೆಂಗಿನಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲನೂ ಹಾಕಿ, ಆಮೇಲೆ ಸೋಂಪು ಎಲ್ಲನೂ ಹಾಕಿ ರುಬ್ಕೊಂಡಿದ್ದೀವಲ್ಲ ಮೆಣಸೆಲ್ಲ ಹಾಕಿ ಅದನ್ನು ಹಾಕ್ಕೊಂಡು ಅದು ಸಹ ಎಣ್ಣೆ ಬಿಡೋ ತನಕ ಹುರ್ಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ತುಂಬ ಹೈ ಫ್ಲೇಮ್ನ ಫ್ಲೇಮ್ ಆದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯೋದಿಲ್ಲ. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಅಡುಗೆ ಮಾಡೋದ್ರಿಂದ ತುಂಬ ರುಚಿನೂ ಚೆನ್ನಾಗಿರುತ್ತೆ, ಆಯಿತಾ. ಚೆನ್ನಾಗಿ ಹುರ್ಕೊಂಡು ಇವಾಗ ಜಾರ್ ತೊಳೆದಿರೋ ನೀರನ್ನು ಮಾತ್ರ ಹಾಕ್ತಾಯಿದ್ದೀನಿ. ನನಗೆ ಗಟ್ಟಿ ಗೊಜ್ಜು ಬೇಕು, ಆಯಿತಾ. ಜಾಸ್ತಿ ಅಲ್ಲಿದಲ್ಲೇ ಖಾಲಿ ಆಗಿಬಿಡಬೇಕು. ಸೋಮವಾರಕ್ಕೆ ಉಳ್ಕೊಂಡು ಹೊರಗಡೆ ಚೆಲ್ಲಬೇಕಾಗತ್ತೆ. ಆ ಕಾರಣದಿಂದ ಭಾನುವಾರ ನೈಟ್ ಈ ಥರ ಮಾಡಿದ್ದೀನಿ ಸ್ನೇಹಿತರೆ. ತುಂಬಾ ರುಚಿಯಾಗಿತ್ತು. ಇದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡಿದ್ದೆ, ಆಮೇಲೆ ಮೊಟ್ಟೆ ಬೇಯಿಸ್ಕೊಂಡಿದ್ದೆ. ಮಗನಿಗೆ ಸ್ವಲ್ಪ ರೈಸು ಮುದ್ದೆ ಬೇಡಮ್ಮ, ನನಗೆ ನುಂಗೋಕ್ಕಾಗಲ್ಲ ಹೋಗಮ್ಮ ಅಂತಂದ ಅಂದ. ಹಾಗಾಗಿ ಅವನಿಗೋಸ್ಕರ ರೈಸು, ಮಾಮೂಲಿ ಮೊಟ್ಟೆ, ಆಮೇಲೆ ಸೌತೆಕಾಯಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ಚಾಪ್ಸು ಯಾವುದಕ್ಕೆ ಚೆನ್ನಾಗಿರೋದಿಲ್ಲ. ಪೂರಿ, ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಮುದ್ದೆಗಂತೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಪ್ರಯತ್ನ ಮಾಡಿ. ಖಾರ ಸ್ವಲ್ಪ ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು, ಸ್ವಲ್ಪ ಖಾರ ಕಡಿಮೆ ಅಥವಾ ಜಾಸ್ತಿ ಮಾಡ್ಕೋಬೋದು. ಇದನ್ನೆಲ್ಲನೂ ಎಣ್ಣೆನಲ್ಲಿ ಹುರ್ಕೊಂಡು ಮಾಡಿದ್ರೂ ಚೆನ್ನಾಗಿರುತ್ತೆ. ನನಗೆ ಎಣ್ಣೆಲಿ ಹುರಿಯೋದಕ್ಕಿಂತ ಹಸಿ ಮಸಾಲನ ರುಬ್ಬಿಟ್ಟು ಆಮೇಲೆ ಹುರಿಯೋದಕ್ಕೆ ನನಗೆ ತುಂಬ ಇಷ್ಟ. ಆ ಥರ ಟೇಸ್ಟ್ ಸಖತ್ತಾಗಿರತ್ತೆ, ಓಕೆನಾ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಎಲ್ಲರೂ ಹೇಳಿದ್ರಿ ರೆಸಿಪಿನ ಫಸ್ಟ್ ಹೇಳಿಬಿಟ್ಟು ಆಮೇಲೆ ಮಾತು ಶುರು ಮಾಡಿ ಅಕ್ಕ ಅಂತ. ಏನಾಗುತ್ತೆ ಗೊತ್ತಾ, ರೆಸಿಪಿನ ಸುಮಾರು ಸಲ ತೋರಿಸಿರ್ತೀನಿ, ನನಗನ್ಸುತ್ತೆ ಹೇಳೋ ಅವಶ್ಯಕತೆ ಇಲ್ಲ ಅಂತ. ಬಟ್ ನೀವೆಲ್ಲ ಕೇಳಿದ್ದೀರಲ್ವಾ, ಖಂಡಿತ ಹೇಳಿದ್ದೀನಿ. ಎಷ್ಟೋ ರೆಸಿಪಿಗಳನ್ನ ನಾನು ಬಾಯಲ್ಲಿ ಹೇಳಿಲ್ಲ. ಕಾರಣ ಏನಂತಂದರೆ ಎಷ್ಟೋ ಸಲ ಮಾಡಿರ್ತೀನಲ್ವ, ಅದನ್ನು ಮತ್ತೊಂದು ಸಲ ಏನು ಹೇಳೋದು, ನೋಡಿರ್ತಾರಲ್ವ ಅಂದ್ಕೊಂಡು ನಾನು ನನ್ನಷ್ಟಕ್ಕೆ ನಾನು ನನಗೆ ಬೇಕಾಗಿರೋ ಅಂಥದ್ದು ಮಾತನ್ನು ಹಾಡ್ಕೊಂಡು ಹೋಗ್ತೀನಿ. ಏನಾದರೂ ತಪ್ಪಾಗಿದ್ರೆ ಅಥವಾ ಮನಸ್ಸು ನೋವಾಗಿದ್ರೆ ಹ್ಯಾ ಹ್ಞೂ ಅಂತ ಅಂದ್ಕೊಂಡಿದ್ರೆ ಏ ಏನಪ್ಪ ಇವಳು ಅಂತ ಅಂದ್ಕೋಬೇಡಿ, ಖಂಡಿತವಾಗ್ಲೂ ರೆಸಿಪಿ ಬಗ್ಗೆನೂ ಮಾತಾಡಿದ್ದೀನಿ, ಓಕೆನಾ. ಹಾಗೆ ಹೇಳಿದ್ನಲ್ಲ, ಮನೆಯವರಲ್ಲೂ ಗುಟ್ಟುಗಳನ್ನು ಎಲ್ಲನೂ ಬೀದಿಗೆ ತಂದಿಟ್ಟು ಅಥವಾ ಪಿಟಿಂಗ್ ಇಡೋವಂಥವ್ರು ಮನೆಯೊಳಗಡೆನೂ ಇರ್ತಾರೆ. ಅಂಥವ್ರನ್ನ ಮೊದಲು ತಿಳ್ಕೊಂಡು ಅವರಿಂದ ಎಚ್ಚರಿಕೆಯಿಂದ ಇರಿ. ಯಾವತ್ತು ಈ ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಳ್ತಿರೋ ನಮ್ಮ ಬೆನ್ನನ್ನು ನಾವೇ ತೊಟ್ಕೊಬೋದು. ಬೇರೆಯವ್ರು ಬಂದು ನೀನು ಹಿಂಗೆ ಅಂದೆ ಅಂತಲ್ಲ ಅಂತಲ್ಲ, ಈ ಮಾತನ್ನು ಆಡದೆ ಅಂತಲ್ಲ, ಸರಿನಾ ಅಂತ ಕೇಳೋ ಅಷ್ಟು ಇರೋದಿಲ್ಲ. ಯಾಕಂದರೆ ನಿಮ್ಮ ಮಾತೇ ಆಡಿರಲ್ವಲ್ಲ. ಹಾಗಾಗಿ ಶಬಾಷ್ ಕಣೋ, ಒಳ್ಳೆ ಹೆಣ್ಮಗಳು, ಒಳ್ಳೆ ಹೆಂಡತಿ ಕಣೋ ಇವಳು, ಯಾವ ತಾಯಿ ಎತ್ತ ಮಗಳು ಅಂತಂತಾರೆ. ಮನೆಗೆ ಬಂದವ್ರ ಹತ್ರ ನಗ್ನಗ್ತಾ ಮಾತಾಡಿ, ಒಂದು ಗ್ಲಾಸ್ ನೀರು ಕೊಡಿ, ಖುಷಿಯಿಂದ ಇರಿ. ಯಾವಾಗಲೂ ನಿಮ್ಮ ಮುಖದಲ್ಲಿ ಯಾವಾಗಲೂ ಮಂದಹಾಸ ಇರಲಿ, ಟೈಮನ್ನು ವೇಸ್ಟ್ ಮಾಡಿದ್ರೆ ಖುಷಿಯಿಂದ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.